ಇವತ್ತು ನಾನು ತಿಂತಿದ್ದೀನಿ ನೋಡಿ ಗಾಯ್ಸ್, ತಿಂತೀನಿ.
ನಿನ್ನ
Hi hello welcome back to my YouTube channel. ಇಷ್ಟು ದಿನ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ.
ಏನು ನಿನ್ನ ಕತೆ?
ಸೊ ಹಾಗಾಗಿ ಇವತ್ತಿನ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅಷ್ಟೇ ಜಾಗ ಇಲ್ಲ.
ಏನು ಹೇಳಬೇಕಾಗಿಲ್ಲ. ಸದ್ಯ ಪ್ರಭಾಸ್ ತಮ್ಮ ಮುಂದಿನ ಸಿನಿಮಾಗಳಿಗೆ ಟಾಲಿವುಡ್ನಲ್ಲಿ ಮಾತ್ರ ಪ್ರೇಕ್ಷಕರಲ್ಲ, ಇಡೀ ಭಾರತದ ಸಿನಿ ಪ್ರಿಯರು ಕಾಯ್ತಾ ಇದ್ದಾರೆ.
ಎಲ್ಲೋಯ್ತಿದ್ಯಾ?
ಹಾ,
ಎಲ್ಲೋಯ್ತಿದ್ಯಾ?
ಸಿಟಿಗೆ.
ಸಿಟಿಗೆ?
ಹ್ಮ್
ಯಾಕೆ ಸಿಟಿಗೆ ಹೋಗ್ತಿದ್ಯಾ?
ಶಾಪಿಂಗ್.
ಯಾಕೆ?
shoping.
ಏನು ಶಾಪಿಂಗು?
ವಾಷಿಂಗ್ ಮಿಷಿನ್ ತಗೊಳಕ್ಕೆ.
ವಾಷಿಂಗ್ ಮಿಷಿನ್ನ?
ಹ್ಞೂ,
ಈಗಿರೋ ವಾಷಿಂಗ್ ಮಿಷಿನ್ ಯಾರು ಕೊಡೋಣ
ನನಗೆ
ನಿಂಗೆ?
ನಮಗೆ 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 ನಮಗೆ
ನಮಗೆ ಏನು?
ಹಾಯ್ ಗೈಸ್, ಎಲ್ಲ ಹೋಗ್ತಾ ಇದ್ದೀವಿ ನಾವಿವಾಗ.
ಆಯ್ತಾ, ನಾನು ಸಿಟಿಗೆ ಹೋಗ್ತಿದ್ದೀವಿ.
ಏನಕ್ಕೆ?
ಆ ವಾಷಿಂಗ್ ಮಿಷಿನ್ ತರಕ್ಕೆ.
ವಾಷಿಂಗ್ ಮಿಷಿನ್ ತಗೊಳಕ್ಕೆ. ಇವಾಗಿರೋದೇನು ಮಾಡೋದು?
ಒಳ್ಳೆಯದು ಗಾಡಿಲ್ಲ ಹೋಗಲ್ಲ.
ಹ್ಮ್, ಹೋಗೋಣ.
ಹ್ಞೂ, ಆ ಗಾಡೀಲಿ ಗಾಳಿ ಓಟನ ಆಟನ ಗಾಡಿನ ಆಟನ ಗಾಡಿ ಬೇಡ ಬೇಡ ಗಾಡಿ ಬೇಡ
ಯಾವ್ದ್ರಲ್ಲಿ ಹೋಗೋಣ? ನಡ್ಕೊಂಡು ನಡ್ಕೊಂಡು ಹೋಗೋಣ. ಪ್ಲೀಸ್ ನಡ್ಕೊಂಡು ಹೋಗೋಣ ಶಮಿಕಾ. ಯಾಕೆ?
ಬೇಕು ಬೇಡ.
ಜರ್ಕಿನ್ ಬೇಡವೇನೆ? ಏನಕ್ಕೆ?
ಕಿವಿ ಹಾಕೊಳ್ಳಬೇಕು.
ನೋ.
ಆ ಬೇಕು ಕಿವಿದು. ನೋ ನೋ ಆಯ್ತು
ಇವಾಗ ಕರೆಕ್ಟಾಗಿ ಮಾಡಬೇಕು.
ಆಯಿತು. ಹ್ಞೂ, ನೀ ಫೋನ್ ಮಾಡಬೇಕು, ನೀ ಫೋನ್ ನೋಡಬೇಕು.
ಮಾಡು. ಹ್ಞೂ,
ಗಾಯ್ಸ್, ಇವತ್ತು ನಾನು ಸಿಟಿಗೆ ಹೋಗ್ತಿದ್ದೀನಿ. ನಾನು ವಾಷಿಂಗ್ ತರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ಬರ್ತಿದ್ದಳಂತೆ, ಗಾಡಿ ಕಾಕೋಗಲಂತೆ, ಅದಕ್ಕೆ నాకు ಕಚ್ಚಿದಂತೆ. ಅದಕ್ಕೆ ಅದಕ್ಕೆ ಮಮ್ಮಿ ದಾದಾ ಕೊಡ್ತಾ ಇದ್ದೀನಿ. ಹಾಯ್ ಗೈಸ್, ಇವತ್ತು ಸಿಟಿಗೆ ಹೋಗ್ತಿದ್ದೀನಿ ನಾವು ವಾಷಿಂಗ್ ಮಿಷಿನ್ ಚೆನ್ನಾಗಿ. ಅದಕ್ಕೆ ಗಾಡಿ ಕಕ್ಕೋತದೆ ನೋಡಿ, ಇದು ಎತ್ಕೊಂಡು ಹೋಗ್ತದೆ ಅಂತ. ಇವತ್ತು ನಾವು ಈ ಓದ್ತಾ ಇದ್ದೀವಿ ನಾವು. ಇವತ್ತು ನಾವು ಸಿಟಿಗೆ ಹೋಗ್ತಿದ್ದೀವಿ.
ಮಸಾಲೆ ಪುರಿ ತಗೊಂಡ.
ಇವತ್ತು ನಾನು ತಿಂತಿದ್ದೀನಿ ನೋಡಿ ಗಾಯ್ಸ್, ತಿಂತೀನಿ.
ನನ್ನ ಫೇವ್ರೆಟ್ ಸ್ಪಾಟ್ ಇದು.
ಹ್ಮ್,
ಹೆಂಗದೆ
ಸಖತ್ ಸಖತ್ತಾಗಿರ್ತದೆ ಇಲ್ಲಿ.
ಕೇಸರಿ ರೇಷನ್ ಕೊಟ್ಟಲ್ಲ ನಿಮಗೆ
ಟೇಸ್ಟು ಚೆನ್ನಾಗಿದೆ.
ನಿಂಗೆ ಶಮಿಕಾ?
ನನ್ನ ಫೇವ್ರೆಟ್.
ಬರತ್ತೆ ಒಬ್ಬ ನಂಗೆ ತಗೊಂಡು ಸಕ್ಕತ್ತಾಗೈತೆ, ಹಂಗೆ ಗೊತ್ತಿಲ್ಲ.
ಸುಬ್ಬಿ.
ಮೊಸರು ನಾವು ಹೋಗ್ಬೇಕು.
ಮೊದಲು ನಮ್ಮ ಕೇರ್ಪೇಟೆಯಲ್ಲಿ ಪಾಪಣಿ ಅಂತ ಮಾಡೋನು ಪಾನಿಪುರಿ.
ಹ್ಮ್
ಫಸ್ಟು ನಾನು ಅವನ ಪಾನಿಪುರಿ ತಿಂದಿದ್ದು, ಆ ಟೇಸ್ಟ್ ಸಿಗ್ತದೆ ಇಲ್ಲಿ.
ಹ್ಮ್ ಹ್ಮ್ ಇಲ್ಲಿ.
ಪಾನಿಪುರಿ ಸಖತ್ತಿತ್ತು ಬೇಕು ಅವಾಗೆ.
<laughs> ಚೆನ್ನಾಗೈತೆ ನಿಂಗೆ ಆಗಿತ್ತು.
ಹಿಂಗೆ
ಹ್ಞೂ ನಿನ್ನಿಂದ ಪುನೀನಾರು ತಗೊಳ್ಳಿ ಪಾಪ. ಓಕೆ ಅಣ್ಣ, ಆಯಿತು.
ಶನಿತಾ ಮಮ್ಮಿಗೆ, ಶನಿತಾ ಮಮ್ಮಿ.
ಇನ್ನು ಇದು <laughs> ಏನು ನಿನ್ನ ಕತೆ? ಅಷ್ಟೇ ಜಾಗ ಇಲ್ಲ. ಏನದು? ಚೀಸು, ಲೇಸು
ಲೇಸು ಲೇಸ್ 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 ಲೇಸ್.
ಇಟ್ಬಿಡು, ಬೇಡ ಅದು. ಬಾ ಹೋಗೋಣ.
ಹಾ, ಇದು
ಇನ್ನೇನು ತಗೊಬೇಕು? ಹ್ಞೂ
ಇನ್ನು ನಂಗೆ ಬಿಸ್ಕೆಟ್ ಬೇಕು ತಿನ್ನಕ್ಕೆ, ಗಾಳಿ ಹಚ್ಚಕ್ಕೆ ಅಂತ.
ಬಿಸ್ಕೆಟು. ಹ್ಞೂ
ಬಿಸ್ಕೆಟ್ ಇಲ್ಲ, ನಮ್ಗೆ ಬಿಸ್ಕೆಟ್ ಕೇಳ್ತಿದ್ದೆ ಬೆಳಿಗ್ಗೆ ನಾವು.
ತಗೊಂಬಂತೆ.
ನೀನು ನಾನು ಬೇರೆ ತಗೊಂಡಿದ್ದೀನಿ ಬಿಸ್ಕೆಟ್ ಸಾಲಕ್ಕೆ ಅಂತ.
ಇಲ್ಲಿರೋದು ಬಿಸ್ಕೆಟ್ ಇದು,
ಹಾ, ಎಲ್ಲ ಬಿಸ್ಕೆಟ್ ಅಂತಿದ್ದೇನೆ.
ಇಲ್ಲಿರೋದು ಬಿಸ್ಕೆಟ್ಸು
ಇದು ಬಿಸ್ಕೆಟ್ ಕೇಳಿದ, ಇದು ಇದು ಕೇಳಿ ತಿಂತೀನಿ, ಅದು ಎಷ್ಟು ಕಾಲಕ್ಕಂತೆ.
ಅದು.